ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ಆತ್ಮೀಯ ಸಹೃದಯಿ ಆಸ್ತಿಕ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ಹೃದಯಪೂರ್ವಕವಾಗಿರ್ತಕ್ಕಂತಹ ನಮಸ್ಕಾರಗಳು, ವಂದನೆಗಳು. ಸ್ನೇಹಿತರೆ, ಈಗ ಎರಡು ಸಾವಿರದ ಇಪ್ಪತ್ತೈದರ ಧನುಸ್ಸು ರಾಶಿಯ ವರ್ಷ ಭವಿಷ್ಯವನ್ನು ನೋಡಬೇಕು. Yearly prediction. ಮೂಲ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ ಹಾಗೂ ಉತ್ತರಾಷಾಢ ನಕ್ಷತ್ರಕ್ಕೆ ಧನುಸ್ಸು ರಾಶಿ ಬರುತ್ತೆ. ಧನುಸ್ಸು ರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ಗುರು. ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು nandivahini. ನಂದಿ ವಾಹಿನಿಯ ಮುಖಾಂತರ ಬರುವಂತಹ ಎಲ್ಲ ಕಾರ್ಯಕ್ರಮಗಳ ವೀಕ್ಷಣೆಗೋಸ್ಕರವಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಕಾರ್ಯಕ್ರಮ ಇಷ್ಟವಾದರೆ ಲೈಕು, ಕಮೆಂಟು, ಶೇರ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಧನುಸ್ಸು ರಾಶಿಯ ಗ್ರಹಸ್ಥಿತಿಗಳನ್ನ ನೋಡಬೇಕು. ಇದು ಜನವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರವರೆಗಿನ ಗ್ರಹಸ್ಥಿತಿಗಳು. ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರವಾಗಿ ಇಯರ್ಲಿ ಪ್ರೆಡಿಕ್ಷನ್ ಇದು. ಇದನ್ನು ಹೊರತುಪಡಿಸಿ ಮಾಸ ಭವಿಷ್ಯ ಬರುತ್ತೆ ನಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ. ಅದೇ ರೀತಿಯಾಗಿ ವಾರ ಭವಿಷ್ಯವನ್ನು ನೋಡಬೇಕು ಅಂತಂದರೆ ರಾಷ್ಟ್ರೀಯ ವಾಹಿನಿಯಾಗಿರ್ತಕ್ಕಂತಹ ಜೀ ಕನ್ನಡ ನ್ಯೂಸ್ನಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಏಳುವರೆಗೆ ಜ್ಯೋತಿಷ್ಯ ಫಲ ಎನ್ನುವಂತಹ ಕಾರ್ಯಕ್ರಮದಲ್ಲಿ ನಾನು ನಿಮ್ಮ ಮುಂದೆ ಬರ್ತೇನೆ. ಆ ಕಾರ್ಯಕ್ರಮವನ್ನು ಕೂಡ ವೀಕ್ಷಣೆ ಮಾಡಿ ಸ್ನೇಹಿತರೆ. ಈಗ ಅಲ್ಲಿ ವಾರ ಭವಿಷ್ಯ ಬರುತ್ತೆ, ಇಲ್ಲಿ ವರ್ಷ ಭವಿಷ್ಯ ಈಗ ನಿಮಗೆ ತಿಳಿಸ್ತಾ ಇರ್ತಕ್ಕಂಥದ್ದು. ನೋಡಿ, ಗ್ರಹಸ್ಥಿತಿಗಳು ಗುರು ಆರನೇ ಮನೆಯಿಂದ ಏಳನೇ ಮನೆಗೆ, ವೃಷಭ ರಾಶಿಯಿಂದ ಮಿಥುನ ರಾಶಿಗೆ, ಮತ್ತು ಶನಿ ಮೂರನೇ ಮನೆಯಿಂದ ನಾಲ್ಕನೇ ಮನೆಗೆ, ರಾಹು ನಾಲ್ಕರಿಂದ ಮೂರನೇ ಮನೆಗೆ, ಕೇತು ಹತ್ತರಿಂದ ಒಂಬತ್ತನೇ ಮನೆಗೆ. ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಧನುಸ್ಸು ರಾಶಿಯವರ ವರ್ಷ ಭವಿಷ್ಯವನ್ನು ಪ್ರಿಡಿಕ್ಟ್ ಮಾಡಬೇಕು. ವರ್ ವರ್ಷ ಭವಿಷ್ಯದಲ್ಲಿ ಧನುಸ್ಸು ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಒಂದು ವಿಶೇಷವಾದಂತಹ ವರ್ಷ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಗ್ರೇಸ್ ಪೀರಿಯಡ್ ಅಂತ, ಅಂದ್ರೆ ಲಕ್ಕಿಯೆಸ್ಟ್ ಇಯರ್ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಅತ್ಯಂತ ಉತ್ತಮವಾದಂತಹ ಯಶಸ್ಸು, ಸುಖ, ಸಂತೋಷವನ್ನ ಮತ್ತು ಫಲವನ್ನ ಕಾಣುವಂತಹ ವರ್ಷವಾಗಿದೆ. ಕಾರಣ ಎಲ್ಲಾ ಗ್ರಹ ಸ್ಥಿತಿಗಳು ನಿಮಗೆ ಪೂರಕವಾಗಿದ್ದಾವೆ. ಹಾಗಾಗಿ ಧನುಸ್ಸು ರಾಶಿಯವರು, ಅದರಲ್ಲೂ ವಿಶೇಷವಾಗಿ ಸುಮಾರು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷ ವಯಸ್ಸಿನವರಿಂದ ಹಿಡಿದು ಸುಮಾರು ಅರವತ್ತೆಂಟು ಅರವತ್ತೊಂಬತ್ತು ವರ್ಷ ವಯಸ್ಸಿನವರಿಗಂತೂ ಇದು ಅತ್ಯಂತ ಹೆಚ್ಚು ಸುಖ ಸಂತೋಷವನ್ನು ನೀಡುವಂತಹ ವರ್ಷ ಎರಡು ಸಾವಿರದ ಇಪ್ಪತ್ತೈದು. ನೋಡಿ, ಕಾರಣ ಗ್ರಹಸ್ಥಿತಿಗಳನ್ನು ನೋಡ್ತಾ ಹೋಗೋಣ. ಗುರು ಆರರಿಂದ ಏಳನೇ ಮನೆಗೆ ಅಂತ ಹೇಳಿದೆ ಅಂದ್ರೆ ತನ್ನ ಶತ್ರುವಾಗಿರ್ತಕ್ಕಂತಹ ಬುಧನ ಮನೆಯಿಂದ ಶುಕ್ರನ ಮನೆಗೆ ಹೋಗ್ತಾರೆ. ಸರ್ವೇ ಸಾಮಾನ್ಯ ಎಲ್ರಿಗೂ ಒಂದು ಡೌಟ್ ಇದೆ, ಗೋಚಾರದಲ್ಲಿ ಶುಭ ಇರುತ್ತೆ, ಆದ್ರೆ ಆ ಮನೆಯಲ್ಲಿ ಯಾರ ಮನೆಗೆ ಹೋಗಿದ್ದಾರೋ ಆ ಮನೆಯ ಅಧಿಪತಿ ಆಗಿರ್ತಕ್ಕಂಥವನು ಶತ್ರು ಆಗಿರ್ತಾನೆ. ಆವಾಗ ನಮಗೆ ಶುಭ ಫಲ ಸಿಗತ್ತೋ, ಗೋಚಾರದ ಫಲ ಸಿಗತ್ತೋ, ಅಥವಾ ಶತ್ರು ಅನ್ನುವಂತಹ ಕಾರಣಕ್ಕೆ ಕೆಟ್ಟದ್ದಾಗತ್ತೋ ಅನ್ನುವಂತಹ ಪ್ರಶ್ನೆ ಎಲ್ರಿಗೂ ಇದೆ. ಎಲ್ಲಾ ಎಲ್ಲರೂ ಮಾಡುವಂತಹ ತಪ್ಪುಗಳಿದೇನೆ. ಸರಿಯಾದಂತಹ ಪ್ರಿಡಿಕ್ಷನ್, ನೀವು ಹೇಳುವಂತಹ ಭವಿಷ್ಯ ಸತ್ಯವಾಗಬೇಕು ಅಂತಂದ್ರೆ ಬರೀ ಗೋಚಾರದಲ್ಲಿ ಶುಭ ಅಶುಭ ಅಷ್ಟರ ಮೇಲೆ ನಿಶ್ಚಯವಾಗೋದಿಲ್ಲ. ಯಾರ ಮನೆಯಿಂದ ಮನೆಯಲ್ಲಿದ್ದಾರೆ ಮತ್ತು ಯಾವ ಗ್ರಹದ ದೃಷ್ಟಿ ಇದೆ, ಇದೆಲ್ಲವೂ ಕೂಡ ಕೌಂಟ್ ಆಗತ್ತೆ. ಹಾಗಾಗಿ ಭವಿಷ್ಯ ಅನ್ನುವಂಥದ್ದು ನಿಮ್ಮ ಸಕ್ಸಸ್ ರೇಟಿಂಗ್ ಅನ್ನುವಂತಹ ಸಂದರ್ಭದಲ್ಲಿ ಹೆಚ್ಚು ಇರಬೇಕು. ಸಕ್ಸಸ್ ರೇಟಿಂಗ್ ಚೆನ್ನಾಗಿರ್ಬೇಕು ಅಂತಂದ್ರೆ ನೀವು ಕರೆಕ್ಟಾಗಿ ಕ್ಯಾಲ್ಕುಲೇಷನ್ ಮಾಡೋದನ್ನ ತಿಳ್ಕೊಂಡಿರ್ಬೇಕು. ಹಾಗಾಗಿ ಇಲ್ಲಿ ನಾನು ಯಾಕೆ ನಿಮ್ಗೆ ಇಷ್ಟು ಉತ್ತಮವಾದಂತಹ ಭರವಸೆಯನ್ನು ಕೊಡ್ತಾ ಇದ್ದೇನೆ ಅಂತಂದ್ರೆ, ನೋಡಿ, ಫಸ್ಟ್ ಆಫ್ ಆಲ್ ಧನುಸ್ಸು ರಾಶಿ ಅನ್ನುವಂಥದ್ದು ಗುರುಗ್ರಹಕ್ಕೆ ಮೂಲ ತ್ರಿಕೋಣ. ಇದು ಮೊದಲನೇದಾಗಿ ಗಮನದಲ್ಲಿಟ್ಟುಕೊಳ್ಳಬೇಕಾದಂತಹ ವಿಚಾರ. ನಂತರದಲ್ಲಿ ಆರನೇ ಮನೆಯಿಂದ ಸಾಧಕ ಸ್ಥಾನದಿಂದ ಸಪ್ತಮಕ್ಕೆ ಗುರುವಿನ ಗುರುಗೆ ಗುರುವಿಗೆ ಏಳನೇ ಮನೆ ದೃಷ್ಟಿಯೂ ಹೌದು ಮತ್ತು ಸಪ್ತಮ ಅನ್ನುವಂಥದ್ದು ಗೋಚಾರದಲ್ಲಿ ಶುಭವೂ ಹೌದು. ಹಾಗಾಗಿ ಇಲ್ಲಿ ಉತ್ತಮವಾದಂತಹ ಯಶಸ್ಸನ್ನು ಪಡಿಬಹುದು. ಆರು ಸಾಧಕ ಸ್ಥಾನ, ತುಂಬಾ ಪ್ರಯತ್ನ ಪಡಬೇಕು ಅಥವಾ ತುಂಬಾ ಸ್ಟ್ರಗಲ್ ಮಾಡಬೇಕಾಗತ್ತೆ. ಏನಕ್ಕೋಸ್ಕರ ಅಂತಂದ್ರೆ ಅದು ಶುಕ್ರನ ಮನೆ, ಆರನೇ ಮನೆ. ಶುಕ್ರನ ಮನೆಯಿಂದ ಬುಧನ ಮನೆಗೆ ಹೋಗ್ತಾರೆ. ಆರನೇ ಮನೆ ಶುಕ್ರನ ಮನೆ, ಶುಕ್ರನೂ ಶತ್ರು ಮತ್ತು ಸಪ್ತಮಕ್ಕೆ ಹೋದಂತಹ ಸಂದರ್ಭದಲ್ಲಿ ಬುಧನೂ ಶತ್ರು. ಹಾಗಾಗಿ ಆರನೇ ಮನೆಯಲ್ಲಿದ್ದಂತಹ ಸಂದರ್ಭದಲ್ಲಿ ಆರ್ಥಿಕವಾದಂತಹ ಧನ ನಷ್ಟವಾಗುವಂತಹ ಸಾಧ್ಯತೆಗಳಿರುತ್ತೆ. ಅಂದ್ರೆ ಎಕನಾಮಿಕಲ್ ಗ್ರೋತ್ ಸ್ವಲ್ಪ ಕಡಿಮೆ ಆಗತ್ತೆ. ಬಟ್ ಒಂದು ನೆನಪಿಟ್ಕೊಳ್ಳಿ, ಇದು ಶಾರ್ಟ್ ಪೀರಿಯಡು. ಇಲ್ಲಿ ಗುರುವಿನ ಬಲ ಇಲ್ಲ ಅಂತಂದರೂ ಕೂಡ ಅಲ್ಲಿ ಇಲ್ಲಿ ಶನಿಯ ಬಲ ಇರುತ್ತೆ ನಿಮಗೆ. ಸಿಕ್ಸ್ತ್ ಹೌಸಲ್ಲಿ ಗುರು ಇದ್ದಾಗ ಶನಿಯ ಬಲ ಇರುತ್ತೆ. ಹಾಗಾಗಿ ನೀವು ಕೇವಲ ಆರಾಧನೆಯೊಂದು ಮಾಡಿಕೊಂಡ್ರೆ ನಿಮ್ಗೆ ಯಾವ ಕಷ್ಟಗಳು ಬರೋದಿಲ್ಲ. ಅಂಡ್ ಸಪ್ತಮಕ್ಕೆ ಹೋದಂತಹ ಸಂದರ್ಭದಲ್ಲಿ ಬುಧ ಏಳನೇ ಮನೆ, ಬುಧನ ಮನೆ. ಹಾಗಾಗಿ ಇಲ್ಲಿ ಏನಾಗತ್ತೆ ಕೇಳಿದ್ರೆ ಬುದ್ಧಿ ವೃದ್ಧಿ ಆಗತ್ತೆ. ಮಾಡಿದಂತಹ ತಪ್ಪುಗಳನ್ನು ಮತ್ತೊಮ್ಮೆ ತಪ್ಪು ಮಾಡೋಕೆ ಹೋಗೋದಿಲ್ಲ. ಮತ್ತು ಗೋಚಾರದಲ್ಲಿ ಶುಭನಾಗಿರ್ತಕ್ಕಂಥದ್ರಿಂದ ಗುರುಬಲ ಚೆನ್ನಾಗಿರುತ್ತೆ. ನೀವು ಯಾವುದೇ ಡಿಸಿಷನ್ ತೆಗೆದುಕೊಳ್ಳಿ, ಅದಕ್ಕೆ ಯಶಸ್ಸು ಅನ್ನುವಂಥದ್ದು ಸಿಗತ್ತೆ. ಯಾಕಂದ್ರೆ ನಿಮ್ಮ ಬುದ್ಧಿ ವೃದ್ಧಿ ಆಗಿರುತ್ತೆ. ತಪ್ಪು ಮಾಡಿದ್ದನ್ನು ಮತ್ತೊಮ್ಮೆ ತಪ್ಪು ಮಾಡೋದಿಲ್ಲ. ನೀವು ಇಲ್ಲಿ ಕೇರ್ಫುಲ್ ಆಗಿದ್ದು ಬಿಡ್ತೀರಿ, ಜಾಗರೂಕರಾಗಿರ್ತೀರಿ ಮತ್ತು ನೀವು ಜಾಗ್ರತೆಗೊಳ್ತೀರಿ. ಮತ್ತು ಸಪ್ತಮ ಅನ್ನುವಂಥದ್ದು ದೃಷ್ಟಿಯೂ ಹೌದು, ಗೋಚಾರದಲ್ಲಿ ಶುಭವೂ ಹೌದು. ಹಾಗಾಗಿ ಇದೇ ಒಂದು ಕಾರಣದಿಂದಾಗಿ ನಾನು ನಿಮಗೆ ಎರಡು ಸಾವಿರದ ಇಪ್ಪತ್ತೈದು ಗ್ರೇಸ್ ಪೀರಿಯಡ್ ಅಂತ ಹೇಳಿದ್ದು, ಲಕ್ಕಿಯೆಸ್ಟ್ ಇಯರ್ ಅಂತ ಹೇಳಿದ್ದು. ಇದನ್ನ ಸಾಧ್ಯ ಮಾಡ್ಕೊಳ್ಬೇಕಷ್ಟೇ ನೀವು ನೋಡಿ. ಹಾಗಾಗಿ ಏಳನೇ ಮನೆಗೆ ಬಂದ ನಂತರದಲ್ಲಿ ನಿಮಗೆ ಯಶಸ್ಸು, ಜಯ, ಸಕ್ಸಸ್, ಗುರುಬಲ ಇರುತ್ತೆ. ಏನು ಮಾಡಿದ್ರೂ ಕೂಡ ಗೆಲುವಾಗುವಂತಹ ಸಾಧ್ಯತೆಗಳಿರುತ್ತೆ. ಯಾವುದೇ ಉದ್ಯೋಗ ವ್ಯಾಪಾರ ಮಾಡಿ ಅದರಲ್ಲಿ ಯಶಸ್ಸನ್ನ ಕಾಣ್ತೀರಿ. ಪ್ರಮೋಷನ್, ಇನ್ಕ್ರಿಮೆಂಟ್ ಬೇಕಾ, ಅದಾಗತ್ತೆ. ವಿವಾಹಾದಿ ಮಂಗಳ ಕಾರ್ಯಗಳು ಹುಡುಕ್ತಾ ಇದ್ದೀರಾ, ಅದು ಆ ಯೋಗ ಭಾಗ್ಯ ನಿಮಗೆ ಬರುತ್ತೆ. ಅದೇ ರೀತಿಯಾಗಿ ಮನೆ ಕಟ್ಟುವಂತಹ ಯೋಗ ಬರುತ್ತೆ. ಸಪ್ತಮದಲ್ಲಿದ್ದಾನೆ, ಗುರುವಿನ ಅನುಗ್ರಹ ಇದೆ, ಎಲ್ಲ ಮಂಗಳ ಕಾರ್ಯಗಳು ಕೂಡ ಜರುಗತ್ತೆ.
ಆರರಿಂದ ಏಳು ವೃಷಭದಿಂದ ಮಿಥುನಕ್ಕೆ ಬಂದಂತಹ ಸಂದರ್ಭದಲ್ಲಿ ಅದು ಬುಧನ ಮನೆ ಆಗತ್ತೆ, ಬುದ್ಧಿಯೂ ವೃದ್ಧಿ ಆಗತ್ತೆ ಮತ್ತು ನಿಮ್ಮ ಜೀವನದಲ್ಲಿ ಯಶಸ್ಸನ್ನ ಕಾಣ್ತೀರಿ. ಆರನೇ ಮನೆಯಲ್ಲಿದ್ದಾಗ ಮಾತ್ರವೇ ಸ್ವಲ್ಪ ಜಾಗರೂಕತೆಯಿಂದ ಇರಬೇಕಾಗತ್ತೆ. ಹಣ ಒಂದು ವ್ಯರ್ಥವಾಗುವಂತಹ ಸಾಧ್ಯತೆಗಳಿರತ್ತೆ. ಅದಕ್ಕೆ ಲಕ್ಷ್ಮಿ ಅನುಗ್ರಹ ನೀವು ಪ್ರಾಪ್ತ ಮಾಡ್ಕೊಳ್ಬೇಕಾಗತ್ತೆ. ಲಕ್ಷ್ಮಿ ಆರಾಧನೆ, ಲಕ್ಷ್ಮೀ ಸ್ತೋತ್ರಾದಿಗಳನ್ನ ಹೇಳ್ಕೋಬೇಕು. ಹಾಗಾಗಿ ಸಿ ನಾನು ನಿಮಗೆ ಪ್ರಾರಂಭದಿಂದ ತುದಿಯವರೆಗೆ ಒಂದಷ್ಟು ಹಲವಾರು ಪರಿಹಾರಗಳನ್ನ ಹೇಳಿದಾಗ ಏನಾಗುತ್ತೆ, ಗುರುಗಳೇ ಯಾವುದು ಅಂತ ಮಾಡೋದು ಗುರುಗಳೇ, ನಮ್ಮ ಜೀವನದಲ್ಲೇ ನಮ್ಗೆ ಮಾಡೋ ಕೆಲಸಗಳಿಗೆ ಪುರ್ಸೊತ್ತಿಲ್ಲ, ಅದ್ರ ಜೊತೆಲಿ ಇದೊಂದಷ್ಟು ಪರಿಹಾರನ ಅಂತ ಕೇಳ್ತೀವಿ ಅಲ್ವಾ? ಹಾಗಾಗಿ ಒಂದೇ ಪರಿಹಾರವನ್ನ ಕೊನೆಯಲ್ಲಿ ಹೇಳ್ತೇನೆ, ಸಂಪೂರ್ಣವಾಗಿ ವಿಡಿಯೋ ನೋಡಿ ಕೇಳಿಸ್ಕೊಳ್ಳಿ, ನಿಮ್ಮ ಎಲ್ಲಾ ಕಷ್ಟಗಳು ಪರಿಹಾರವಾಗತ್ತೆ. ಶನಿ ಮೂರರಿಂದ ನಾಲ್ಕು ನೋಡಿ, ಶನಿ ಕುಂಭರಾಶಿಯಿಂದ ಮೀನರಾಶಿಯ ಪ್ರವೇಶವನ್ನು ಮಾಡ್ತಾರೆ. ತನ್ನದೇ ಆಗಿರ್ತಕ್ಕಂತಹ ಮೂಲ ತ್ರಿಕೋಣ, ಗೋಚಾರದಲ್ಲಿ ಶುಭನಾಗಿದ್ದ ಶನಿ ಅನುಗ್ರಹ ಇತ್ತು. ಕರ್ಮಾಧಿಪತಿಯಾದಂತಹ ಶನಿ, ನಾನಾಗ್ಲೇ ಹೇಳಿದೆ, ಶುಕ್ರ ನೋಡಿ ಗು ಅಂದ್ರೆ ಶುಕ್ರನ ಮನೆಯಿಂದ ಬುಧನ ಮನೆಗೆ ಹೋದಂತಹ ಗುರು ಅಂತ ಹೇಳಿ. ಇಲ್ಲಿ ಯಾಕೆ ನಿಮಗೆ ಲಕ್ಷ್ಮೀ ಆರಾಧನೆ ಹೇಳದೆ, ಅದು ಯಾವುದೇ ಕಷ್ಟಗಳಾಗದೇ ಇರುವಂತಹ ರೀತಿ ನಿಮ್ಮನ್ನ ಕಾಪಾಡತ್ತೆ ಅಂತ ಯಾಕೆ ಹೇಳದೆ ಅಂತಂದ್ರೆ, ಶನಿಗೆ ಅಲ್ಲಿ ಮಿತ್ರನಾಗ್ತಾನೆ ಶುಕ್ರ. ಹಾಗಾಗಿ ನೋಡಿ ಇಲ್ಲಿ ಶನಿಯ ಬಲವೂ ಸಿಗತ್ತೆ. ಆದ್ದರಿಂದಾಗಿ ಶನಿ ಗೋಚಾರದಲ್ಲಿ ಶುಭನಾಗಿದ್ದಾನೆ ಮೂರನೇ ಮನೆಯಲ್ಲಿ ಮತ್ತು ನಾಲ್ಕನೇ ಮನೆಗೆ ಹೋದಾಗ ಸುಖ ಸ್ಥಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ಗೋಚಾರದಲ್ಲಿ ಬಲ ಇಲ್ಲದೆ ಇದ್ರೆ ಏನಾಯ್ತು, ಗುರುವಿಗೆ ಚೆನ್ನಾಗಿರುತ್ತೆ, ಗುರು ಸಪ್ತಮದಲ್ಲಿರ್ತಾನೆ, ದೃಷ್ಟಿ ಗುರುವಿನ ದೃಷ್ಟಿ ಉತ್ತಮವಾಗಿರುತ್ತೆ. ಹಾಗಾಗಿ ಸುಖ ಸ್ಥಾನಕ್ಕೆ ಹೋದಂತಹ ಶನಿ ಕೂಡ ನಿಮ್ಗೆ ಯಶಸ್ಸನ್ನ ಕೊಡ್ತಾನೆ. ಇಲ್ಲಿ ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು ಶನಿ, ಗುರು, ಶುಕ್ರ ಮತ್ತು ಬುಧನ ಸ್ಥಾನವನ್ನ. ಯಾಕೆ ಅಂತಂದ್ರೆ ಶನಿ ಆಯುಷ್ಯಾಧಿಪತಿಯು ಕರ್ಮಾಧಿಪತಿಯು ಆಗಿದ್ದಾನೆ. ನೀವು ಮಾಡುವಂತಹ ಕೆಲಸದಲ್ಲಿ ಯಶಸ್ಸನ್ನು ಸಕ್ಸಸ್ಸನ್ನು ಕೊಡುವಂತಹ ಗ್ರಹ ಶನಿ ಪರಮಾತ್ಮನಾಗಿದ್ದಾನೆ. ನಿಮ್ಮ ನೆಗೆಟಿವಿಟಿಯನ್ನು ದೂರ ಮಾಡುವಂತಹ, ನಿಮ್ಮ ದೋಷವನ್ನು ದೂರ ಮಾಡುವಂತಹ ಗ್ರಹ ಶನಿ ಪರಮಾತ್ಮನಾಗಿದ್ದಾನೆ. ಗುರು ಬಲವನ್ನು ನೀಡತಕ್ಕಂಥವನು, ಸಕ್ಸಸ್ಸನ್ನು ನೀಡತಕ್ಕಂಥವನಾಗಿದ್ದಾನೆ. ಹಾಗಾಗಿ ಗುರುವಿನ ಬಲವು ತುಂಬಾ ಚೆನ್ನಾಗಿದೆ ಧನುಸು ರಾಶಿಯವರಿಗೆ. ಯಾವುದೇ ರೀತಿಯಾದಂತಹ ಯೋಚನೆಗಳನ್ನು ಮಾಡುವಂತಹ ಪ್ರಮೇಯವೇ ಇಲ್ಲ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದು ಅತ್ಯಂತ ಹೆಚ್ಚು ಸುಖ ಸಂತೋಷದಿಂದ ಬಾಳುವಂತಹ ವರ್ಷ, ಯೋಚನೆನೇ ಮಾಡಬೇಡಿ. ಮತ್ತು ರಾಹುವಿನ ವಿಷಯಕ್ಕೆ ಬಂದಂತಹ ಸಂದರ್ಭದಲ್ಲಿ ಸುಖಸ್ಥಾನದಿಂದ ಮೂರನೇ ಮನೆಗೆ, ಅಂದ್ರೆ ನಾಲ್ಕನೇ ಮನೆಯಿಂದ ಮೂರನೇ ಮನೆಗೆ, ಮೀನರಾಶಿಯಿಂದ ಕುಂಭರಾಶಿಗೆ ರಾಹುವಿನ ಪ್ರವೇಶವಾಗತ್ತೆ. ತನ್ನ ಮಿತ್ರನಾಗಿರ್ತಕ್ಕಂತಹ ಶನಿಯ ಮನೆಗೆ ಬರ್ತಾನೆ. ಹಾಗಾಗಿ ಗೋಚಾರದಲ್ಲಿ ಮೂರನೇ ಮನೆ ಶುಭವೂ ಹೌದು ಮತ್ತು ಸುಖಸ್ಥಾನದಿಂದ ಗೋಚಾರದಲ್ಲಿ ಶುಭವಾಗಿರ್ತಕ್ಕಂತಹ ಮೂರನೇ ಮನೆಗೆ ರಾಹು ಬರೋದ್ರಿಂದಾಗಿ ಏನಾಗತ್ತೆ, ನಿಮಗೆ ಆರೋಗ್ಯದಲ್ಲಿ ಯಶಸ್ಸಾಗತ್ತೆ. ರಾಹುರ್ ಬಾಹುಬಲಂ, ಫಿಸಿಕಲ್ ಫಿಟ್ನೆಸ್ ಜಾಸ್ತಿ ಆಗತ್ತೆ. ಎರಡ್ ಸಾವಿರದ ಇಪ್ಪತ್ತೈದು ಆಕ್ಟಿವ್ ಆಗಿರ್ತೀರಿ. ಯಾವುದೇ ಒಂದು ಉದಾಹರಣೆಗೆ ಕೈಕಾಲು ನೋವು, ಮಂಡಿ ನೋವು, ಕಾಲು ನೋವು ಈ ಥರದಲ್ಲಿ ಹೇಳ್ತಾ ಇರ್ತೀರಲ್ವಾ, ಅದೆಲ್ಲ ದೂರವಾಗತ್ತೆ. ಧನುಸ್ಸು ರಾಶಿಯವರಿಗೆ ಅತ್ಯಂತ ಹೆಚ್ಚು ಜಯ ಯಶಸ್ಸು ಸಿಗುವಂತಹ ವರ್ಷ.
ಸುಬ್ರಹ್ಮಣ್ಯನ ಆರಾಧನೆ. ಸುಖಸ್ಥಾನದಿಂದ ಮೂರನೇ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಜಸ್ಟ್ ಆರಾಧನೆ ಪ್ರಾರ್ಥನೆ ಮಾಡ್ಕೋಬೇಕಷ್ಟೇ. ದೊಡ್ಡ ದೊಡ್ಡ ಪೂಜೆ ಪುನಸ್ಕಾರ ಯಜ್ಞ ಯಾಗಾದಿಗಳ ಅವಶ್ಯಕತೆ ಇಲ್ಲ. ಗೋಚಾರದಲ್ಲಿ ಶುಭವಾಗಿದೆ. ಧನುಸು ರಾಶಿಗೊಂದು ಭಯ ಇತ್ತು, ಗುರುಗಳೇ ನೀವು ಹೇಳೋದೆಲ್ಲ ಸುಳ್ಳು, ನನಗೇನು ಸಿಗೋದಿಲ್ಲ ಅಂತ ಹೇಳ್ತೀರಲ್ವಾ? ಆದ್ರೆ ಇಲ್ಲಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಧನುಸು ರಾಶಿಯವರಿಗೆ ಸಿಕ್ಕೇ ಸಿಗತ್ತೆ, ಡೌಟೇ ಬೇಡ. ಯಾಕೆಂದ್ರೆ ಜಾತಕದ ಗ್ರಹಸ್ಥಿತಿಗಳು ಹಾಗಿದ್ದಾವೆ, ಒಂದಕ್ಕೊಂದು ಗ್ರಹಗಳು ಪೂರಕವಾಗಿದ್ದಾವೆ, ನಿಮ್ಗೆ ಸಪೋರ್ಟಿವ್ ಆಗಿದ್ದಾವೆ. ಆದ್ದರಿಂದ ರಾಹುವಿನಿಂದ ಆರೋಗ್ಯವನ್ನು ಯಶಸ್ಸು ಮಾಡ್ಕೊಳ್ತೀರಿ. ಮಾರಣಾಂತಿಕ ಕಾಯಿಲೆಗಳಿದ್ರೆ ದೂರವಾಗುವಂತಹ ಸಾಧ್ಯತೆಗಳು, ಉತ್ತಮವಾದಂತಹ ಆರೋಗ್ಯವನ್ನು ಅಭಿವೃದ್ಧಿ ಮಾಡ್ಕೊಳ್ತೀರಿ. ನಿಮ್ಮ ಜೀವನ ಶೈಲಿ, ನೀವು ತೆಗೆದುಕೊಳ್ತಕ್ಕಂತಹ ಔಷಧಿ ಮೆಡಿಕೇಶನ್ಗಳಿಂದಾಗಿ ನಿಮ್ಗೆ ಎಂಥದ್ದೇ ಕಾಯಿಲೆಗಳಿದ್ರು ದೂರವಾಗುವಂತಹ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು. ರಾಹು ತುಂಬಾ ಚೆನ್ನಾಗಿದ್ದಾನೆ. ರಾಹುವಿನ ಅನುಗ್ರಹ, ಧನ್ವಂತರಿ ಅನುಗ್ರಹ, ಮಹಾಮೃತ್ಯುಂಜಯನ ಅನುಗ್ರಹ, ಅಮೃತ ಸಂಜೀವಿನಿ ಅನುಗ್ರಹ ಪ್ರಾಪ್ತ ಮಾಡ್ಕೊಳ್ಳಿ. ಕೇವಲ ಸ್ಮರಣೆ ಮಾಡ್ಕೊಳ್ಳಿ. ಪ್ರತಿನಿತ್ಯ ಮಹಾಮೃತ್ಯುಂಜಯ ಮಂತ್ರವನ್ನು, ಧನ್ವಂತರಿ ಮಂತ್ರವನ್ನು ಹೇಳ್ಕೊಳ್ಳಿ. ಯಾವುದೇ ಅನಾರೋಗ್ಯ ಇದ್ರೂ ಧನುಸು ರಾಶಿ ದೂರವಾಗುತ್ತೆ. ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ವಾ? ಇಂಟ್ರೆಸ್ಟ್ ಬರುತ್ತೆ. ಮಕ್ಕಳಿಗೆ ಓದೋಕೆ ಇಂಟ್ರೆಸ್ಟ್ ಇಲ್ವಾ ಧನುಸು ರಾಶಿಯವರಿಗೆ? ಲೇಜಿನೆಸ್ ಜಾಸ್ತಿ ಆಗ್ತಾ ಇದೆಯಾ? ನೋಡಿ, ಇಲ್ಲಿ ಮಹಾಮೃತ್ಯುಂಜಯನ ಸ್ಮರಣೆ ಮಾಡ್ಕೊಳ್ಳಿ. ಆಗ ಆಗೋಕ್ ಸಾಧ್ಯವೇ ಇಲ್ಲ. ಯಾಕೆ ಅಂತಂದ್ರೆ ಜಾತಕ ಚೆನ್ನಾಗಿದೆ. ಇದು ಇದ್ರ ಹೊರತಾಗಿಯೂ ಕೂಡ ಇಲ್ಲ ಗುರುಗಳೇ, ಲೇಜಿನೆಸ್ ಇದೆ, ಕೆಲಸ ಮಾಡೋಕೆ ಇಂಟ್ರೆಸ್ಟ್ ಇಲ್ಲ, ಯಾಕೋ ಮೈಕೈ ನೋವು, ಆಸಕ್ತಿಗಳೇ ಇಲ್ಲ ಜೀವನದಲ್ಲಿ ಅನ್ನುವಂಥವ್ರು ಆರಾಧನೆ ಮಾಡ್ಕೊಂಡ್ರೆ ಯಶಸ್ಸಾಗತ್ತೆ. ಅದರ್ವೈಸ್ ಯಾವ ಸಮಸ್ಯೆಯೂ ಇಲ್ಲ. ಇದೆಲ್ಲ ನಿಮ್ಮ ಮನೋಚೈತನ್ಯದ ಕೊರತೆಯಿಂದಾಗಿ ಒಂದಷ್ಟು ಲೇಜಿನೆಸ್ ಬರ್ಬೋದು, ಓದೋದಕ್ಕೆ ಇಂಟ್ರೆಸ್ಟ್ ಇಲ್ಲದೆ ಇರ್ಬೋದು, ಅಥವಾ ಮಾನಸಿಕವಾಗಿ ದೈಹಿಕವಾಗಿ ಕುಗ್ಗುತ್ತಾ ಇದ್ದೀನಿ ಅಂತ ಅನ್ನಿಸ್ಬೋದು. ಅದರ್ವೈಸ್ ಜಾತಕ ತುಂಬಾ ಚೆನ್ನಾಗಿದೆ. ಇದೆಲ್ಲದರಿಂದ ಹೊರಗೆ ಬರಬೇಕು. ನಿಮಗೊಂದು ಮಾರಲ್ ಸಪೋರ್ಟ್ ಬೇಕಾಗಿತ್ತು, ಆ ಮಾರಲ್ ಸಪೋರ್ಟ್ ಈ ಗ್ರಹಗಳಿಂದ ಸಿಗ್ತಾ ಇದೆ ನಿಮಗೆ ಧನುಸ್ಸು ರಾಶಿಯವರಿಗೆ. ಕೇತು ಹತ್ತನೇ ಮನೆಯಿಂದ ಒಂಬತ್ತನೇ ಮನೆಗೆ, ಕರ್ಮಸ್ಥಾನದಿಂದ ಭಾಗ್ಯಸ್ಥಾನಕ್ಕೆ ಕೇತು. ಗೋಚಾರದಲ್ಲಿ ಶುಭವ ಅಂತ ಕೇಳಿದ್ರೆ ಅಲ್ಲ, ಆದರೆ ಅವನು ಬುಧನ ಮನೆಯಿಂದ ಸೂರ್ಯನ ಮನೆಗೆ ಪ್ರವೇಶವನ್ನು ಮಾಡ್ತಾನೆ. ಇಲ್ಲಿ ಶತ್ರು ಆದಂತಹ ರವಿಯ ಮನೆಗೆ, ಸೂರ್ಯನ ಮನೆಗೆ ಬಂದರೂ ಕೂಡ ನಿಮ್ಮ ವರ್ಚಸ್ಸಿಗೆ ಕಳಂಕ ತರುವಂತಹ ಸಾಧ್ಯತೆಗಳನ್ನು ಬೇರೆಯವರು ಪ್ರಯತ್ನ ಪಡ್ತಾ ಇರ್ತಾರೆ. ನಿಮ್ಮ ಬಗ್ಗೆ ಅಪಪ್ರಚಾರವನ್ನು ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಇದೆಲ್ಲದಕ್ಕೂ ಪ್ರಾರಂಭದಿಂದ ತುದಿಯವರೆಗೂ ಎಲ್ಲ ಗ್ರಹಗಳು ಶನಿ, ಗುರು, ರಾಹು ತುಂಬ ಉತ್ತಮವಾದಂತಹ ಪೊಸಿಷನ್ನು. ಕೇತು ಮಾತ್ರ ನಿಮ್ಗೊಂದು ಸ್ವಲ್ಪ ನೆಗೆಟಿವ್ ಅಂತ ಅನಿಸುತ್ತೆ. ಭಾಗ್ಯಸ್ಥಾನ, ಕರ್ಮಸ್ಥಾನ ಎರಡು ಉತ್ತಮವೇ, ಆದರೂ ಕೂಡ ಗೋಚಾರದಲ್ಲಿ ಶುಭ ಇಲ್ಲದೆ ಇರ್ತಕ್ಕಂಥದ್ದು ಒಂದು ಭಯ ಇರುತ್ತೆ. ಅಂದ್ರೆ ನಿಮ್ಮ ಏಳಿಗೆಯನ್ನ, ನಿಮ್ಮ ಯಶಸ್ಸನ್ನ ಸಹಿಸ್ಕೊಳಕ್ಕಾಗದೇ ಇರ್ತಕ್ಕಂಥವ್ರು ಒಂದಷ್ಟು ಜನ ನಿಮ್ಮ ಸುತ್ತಮುತ್ತ ಇರ್ತಾರೆ. ಮನೆಯಲ್ಲಿರ್ಬೋದು, ಉದ್ಯೋಗ ಕ್ಷೇತ್ರದಲ್ಲಿರ್ಬೋದು, ಕಾಂಪಿಟೇಟರ್ಸ್ ಇರ್ಬೋದು, ವ್ಯವಹಾರದಲ್ಲಿರ್ಬೋದು, ಅಥವಾ ಸಹಪಾಠಿಗಳಾಗಿರ್ಬೋದು, ಸಹೋದ್ಯೋಗಿಗಳಾಗಿರ್ಬೋದು, ಎಲ್ಲಾ ಕ್ಷೇತ್ರಗಳಿಗೂ ಕೂಡ ಒಂದು ಕಾಂಪಿಟೇಟರ್ಸ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇರ್ತಾರೆ. ಹಾಗಾದ್ರೆ ಅದು ಕೆಟ್ಟದ್ದ ಅಲ್ಲ, ಕಾಂಪಿಟೇಟರ್ಸ್ ಇರಬೇಕು. Because ಧನುಸು ರಾಶಿಯವರಿಗೆ ಒಂದು ವಿಶೇಷವಾದಂತಹ ಶಕ್ತಿ ಇದೆ. ಧನುಸ್ಸು ಅಂದ್ರೆ ಬಾಣ. ನಿಮ್ಮ ಗುರಿಯೂ ತಪ್ಪೋದಿಲ್ಲ, ನಿಮ್ಮ ಯೋಚನೆಗಳು ತಪ್ಪೋದಿಲ್ಲ. ನೀವೇನು ಯೋಚನೆ ಮಾಡ್ತೀರೋ ಆ ಮಾರ್ಗದಲ್ಲಿ ನಡ್ಕೊಂಡು ಹೋಗ್ತೀರಿ ಮತ್ತು ನೀವು ನಿಮ್ಮ ಗುರಿಯನ್ನು ರೀಚ್ ಮಾಡ್ತೀರಿ. ಹಾಗಾಗಿ ಇಲ್ಲಿ ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು, ನನಗೆ ಕಾಂಪಿಟೇಟರ್ಸ್ ಇದ್ದಾರೆ ಅಂತಂದ್ರೆ ನಾನು I mean right path, ನಾನು ಸರಿಯಾದಂತಹ ದಾರಿಯಲ್ಲಿದ್ದೇನೆ.
ಯಾವಾಗ ನಿಮ್ಗೆ ಕಾಂಪಿಟೇಟರ್ಸ್ ಇರ್ತಾರೆ ಗೊತ್ತಾ? ನೀವು ಸರಿಯಾದ ದಾರಿಯಲ್ಲಿ ಇದ್ರೆ ಇರ್ತಾರೆ. ನೀವು ಅವರು ಕಾಂಪಿಟೇಟರ್ಸೇ ಅಲ್ಲ ಅಂತ ಆದ್ರೆ ನಿಮ್ಮನ್ನು ಅವ್ರು ಕೇರೆ ಮಾಡೋದಿಲ್ಲ. ನೀವು ರಾಂಗ್ ವೇನಲ್ಲಿ ಇದ್ದಾಗ ಅವ್ರು ನಿಮ್ಮನ್ನು ಕೇರೆ ಮಾಡೋದಿಲ್ಲ. ಬಿಡು, ಅವನು ಹಾಳಾಗಿ ಹೋಗ್ತಾ ಇದ್ದಾನೆ ಅಥವಾ ಅವಳು ಹಾಳಾಗಿ ಹೋಗ್ತಾ ಇದ್ದಾಳೆ, ನನಗೆ ಯಾಕೆ ಚಿಂತೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ನೀವು ಕರೆಕ್ಟಾಗಿ ಸರಿ ದಾರಿಯಲ್ಲಿ ಹೋಗ್ತಾ ಇದ್ರೆ, ನೀವು ಗೇನ್ ಮಾಡ್ಕೊಳ್ತಾ ಇದ್ದಾರೆ, professional gain, economical gain, position gain, ಅಥವಾ ಯಾವುದೇ ರೀತಿಯಾದಂತಹ ನಿಮ್ಗೆ ಲಾಭ ಆಗ್ತಾ ಇದ್ರೆ ಆವಾಗ ನಿಮ್ಮನ್ನ ನೋಡಿ ಅಸೂಯೆ ಪಡ್ತಕ್ಕಂಥವ್ರು ಇರ್ತಾರೆ. ಇದೇ ಸಮಾಜ, ಇದೇ ಪ್ರಪಂಚ, ಇದೇ ಜೀವನ. ಹಾಗಾಗಿ ಕಾಂಪಿಟೇಟರ್ಸ್ ಇದ್ದಾರೆ ಅಂತಂದ್ರೆ ನೀವು ಖುಷಿ ಪಡಬೇಕು, ನಾನು ಕರೆಕ್ಟಾದ ದಾರಿಯಲ್ಲಿದ್ದೇನೆ ಅನ್ನುವಂಥದ್ದು. ಹಾಗಾಗಿ ಆಗ ನಿಮ್ಮ ಕಾಲೆಳೆಯೋರು ಇರ್ತಾರೆ, ನಿಮ್ಮನ್ನ ಸೋಲಿಸೋಕೆ ಪ್ರಯತ್ನ ಮಾಡೋರು ಇರ್ತಾರೆ. ಆವಾಗ ನಿಮ್ಮ ಛಲ, ನಿಮ್ಮ ಏಕಾಗ್ರತೆ, ನಿಮ್ಮ ಶಕ್ತಿ ಎಲ್ಲವೂ ಜಾಸ್ತಿ ಆಗ್ತಾ ಹೋಗುತ್ತೆ. This is what Ketu said. ಹಾಗಾಗಿ ಕೇತು ಇದನ್ನ ಸೂಚನೆ ಮಾಡ್ತಾ ಇರ್ತಕ್ಕಂಥದ್ರಿಂದಾಗಿ ನೀವು ಈ ಕಾಂಪಿಟೇಷನ್ ಅನ್ನ ನೀವು ಪಾಸಿಟಿವ್ ಆಗಿ ತೆಗೆದುಕೊಳ್ಳಬೇಕು. ಯಾ ಏನೇ ಕಷ್ಟಗಳು ಬಂದರೂ ನಾನು ಎದುರಿಸ್ತೀನಿ ಅನ್ನೋ ಕೇತುಂ ಕುಲಸ್ಯ ಉನ್ನತಿಂ. ಕರ್ಮಸ್ಥಾನದಲ್ಲಿ ಪ್ರಾರಂಭದಲ್ಲಿ ನಿಮಗೆ ಉದ್ಯೋಗ ಕ್ಷೇತ್ರದಲ್ಲಿ ಯಶಸ್ಸನ್ನ ಆಗೋದಕ್ಕೆ ತಡೆಯೋದಕ್ಕೆ ಪ್ರಯತ್ನ ಮಾಡ್ತಾರೆ, ಪ್ರಮೋಷನ್, ಇನ್ಕ್ರಿಮೆಂಟ್ ಯಾವುದೊಂದು ತಡೆಯೋದಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ನಂತರದಲ್ಲಿ ಭಾಗ್ಯಕ್ಕೆ ಬಂದಂತಹ ಸಂದರ್ಭದಲ್ಲಿ ನಿಮ್ಮ ಲಕ್ ಫ್ಯಾಕ್ಟರ್ಗಳಿಗೆಲ್ಲ ತೊಂದರೆಯನ್ನು ಮಾಡ್ತಾ ಹೋಗ್ತಾರೆ. ನಿಮಗೊಂದು ಉದಾಹರಣೆ, ಒಂದು ಪ್ರಮೋಷನ್ ಆಗಬೇಕು ಅಂತ ಅನ್ಕೊಳ್ಳಿ, ಅಲ್ಲಿ ನಿಮಗೆ ನಿಮ್ಮ ಬಗ್ಗೆ ಅಪಪ್ರಚಾರವನ್ನು ಮಾಡುವಂತಹದ್ದು, ಅಥವಾ ನೀವೆಲ್ಲೋ ಒಂದ್ ಕಡೆ ಫೈನಾನ್ಷಿಯಲ್ ಗೇನ್ನ ಮಾಡ್ಕೊಳ್ತಾ ಇದ್ದೀರಿ, ಅಲ್ಲಿ ನಿಮಗೆ ಸಿಗುವಂತಹ ಅವಕಾಶಗಳನ್ನ ತಪ್ಪಿಸುವಂತಹದ್ದು, ಅಥವಾ ಕೇತು ನಿಮಗೆ ಶೇರ್ ಮಾರ್ಕೆಟು ಅಥವಾ ಇನ್ಶೂರೆನ್ಸು, ಹೂಡಿಕೆ, ಎಲ್ಲೊಂದು ಹೂಡಿಕೆಯನ್ನು ಮಾಡ್ತಾ ಇರ್ತೀರಿ, ಫಂಡ್ಗಳನ್ನ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರ್ತೀರಿ, ಅಂತಹ ಸಂದರ್ಭದಲ್ಲಿ ನಿಮಗೆ ತೊಂದರೆ ಆಗುವಂತಹ ಸಜೆಷನ್ಗಳನ್ನ ಕೊಡುವಂತಹ ಸಾಧ್ಯತೆಗಳು ಕೇತು ಮಾಡ್ತಾರೆ. ಅಂದ್ರೆ ಕೇತುವಿನ ಮುಖಾಂತರವಾಗಿ ಈ ಬೇರೆಯವರು ಮಾಡಿಸ್ತಾರೆ. ಅಂದ್ರೆ ಕೇತು ಗ್ರಹದ ಎಫೆಕ್ಟ್ ನಿಮಗೆ ಈ ರೀತಿಯಲ್ಲಿ ವರ್ಕ್ ಆಗತ್ತೆ ಅನ್ನುವಂಥದ್ದಾಗಿ. ಹಾಗಾದ್ರೆ ಏನ್ ಮಾಡ್ಕೋಬೇಕು? ಲಕ್ಷ್ಮೀನಾರಾಯಣ ಹೃದಯ ಮಂತ್ರಗಳನ್ನ ಹೇಳ್ಕೊಳ್ಳಿ ಮತ್ತು ಲಕ್ಷ್ಮೀನಾರಾಯಣರ ಆರಾಧನೆ ಮಾಡ್ಕೊಳ್ಳಿ. ಧನುಸ್ಸು ರಾಶಿಯವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಮಂತ್ರವನ್ನು ಹೇಳ್ಕೊಡ್ತೇನೆ. ಈ ಮಂತ್ರವನ್ನ ದಿನಕ್ಕೆ ಒಂದು ಎಂಟು ಬಾರಿಗೆ ಪಠಣ ಮಾಡಿ ಲಕ್ಷ್ಮೀದೇವಿಯ ಪ್ರಾರ್ಥನೆ ಮಾಡ್ಕೊಳ್ಳಿ. ಲಕ್ಷ್ಮೀದೇವಿಗೆ ಪ್ರಿಯವಾದಂತಹ ಏಲಕ್ಕಿ ಮತ್ತು ಸಕ್ಕರೆಯನ್ನ ವೀಳ್ಯದೆಲೆ ಮೇಲೆ ಇಟ್ಟು ನೈವೇದ್ಯವನ್ನು ಮಾಡಿ. ಒಂದು ಚೂರು, ಜಾಸ್ತಿ ಅಲ್ಲ, ಒಂದು ಚಮಚ ಸಕ್ಕರೆ ಅಥವಾ ಬೆಲ್ಲ, ಆಯ್ತಾ, ಅದು ಉತ್ತಮವಾದ ಸಕ್ಕರೆ ಆಗಿರಬೇಕು. ಹಾಗಾಗಿ ಮತ್ತು ಅದಕ್ಕೆ ಒಂದು ಏಲಕ್ಕಿಯನ್ನು ಇಟ್ಟು ವೀಳ್ಯದೆಲೆ ಇಟ್ಟು ಮಹಾಲಕ್ಷ್ಮಿ ನೈವೇದ್ಯವನ್ನು ಮಾಡಿ. ಮಂತ್ರ ಹೇಳ್ಕೊಡ್ತೇನೆ, ಇದು ಕೆಳಗಡೆ ಡಿಸ್ಪ್ಲೇನಲ್ಲಿ ಕೂಡ ಬರುತ್ತೆ. ಮಿನಿಮಮ್ ಎಂಟು ಬಾರಿಗೆ ಪಠಣ ಮಾಡ್ಕೊಳ್ಳಿ, ಪ್ರತಿದಿನ ಮಾಡ್ಕೊಳ್ಳಿ, ಏನೂ ತಪ್ಪಿಲ್ಲ. ನೈವೇದ್ಯ ಯಾವಾಗ ಮಾಡಬೇಕು ಗುರುಗಳೇ, ಪ್ರತಿದಿನ ಮಾಡೋಕ್ಕಾಗತ್ತಾ ಅಂತ ಕೇಳಿದ್ರೆ ಶುಕ್ರವಾರ, ಮಂಗಳವಾರ, ಇಲ್ಲ ಹುಣ್ಣಿಮೆ ದಿನ. ಒಂದು ವೀಳ್ಯದೆಲೆಯಲ್ಲಿ ಒಂದು ಚಮಚ ಸಕ್ಕರೆ ಅಥವಾ ಬೆಲ್ಲ, ಅದಕ್ಕೆ ಒಂದೇ ಒಂದು ಏಲಕ್ಕಿಯನ್ನು ಇಟ್ಟು ದೇವ್ರಿಗೆ ನೈವೇದ್ಯ ಮಾಡಿ. ನೈವೇದ್ಯ ಅಂದರೆ ದೇವ್ರ ಮುಂದೆ ಇಟ್ಟು ನೀವು ಏನು ಪೂಜೆ ಮಾಡಬೇಕಾದ್ರೆ ಒಂದಿನ ಹಾಲು ಇಡ್ತೀರಿ, ಒಂದಿನ ಬಾಳೆಹಣ್ಣು ಇಡ್ತೀರಿ, ಒಂದಿನ ಸಕ್ಕರೆ ಇಡ್ತೀರಿ, ಹೀಗೇನೋ ಒಂದು ಒಂದು ಕಾಯಿ ಹೊಡಿತೀರಿ ಶಕ್ತಿ ಇದ್ದವರು ಅಲ್ವಾ, ತೆಂಗಿನಕಾಯಿ ಹೊಡೆದು ನೈವೇದ್ಯ ಮಾಡ್ತೀರಿ, ಹಣ್ಣು ಇಡ್ತೀರಿ. ಇದೆಲ್ಲದ ಜೊತೆಗೆ ಇದು ಮಾಡಿ ಮಾಡದೇ ಇರಿ. ಶುಕ್ರವಾರ ಅಥವಾ ಮಂಗಳವಾರದ ದಿನ, ಹುಣ್ಣಿಮೆಯ ದಿನ ಒಂದು ವೀಳ್ಯದೆಲೆಯಲ್ಲಿ ಒಂದು ಚಮಚ ಸಕ್ಕರೆ, ಒಂದು ಏಲಕ್ಕಿಯನ್ನು ಇಡಿ. ಅದು ಸುಗಂಧಭರಿತವಾದಂತಹ ತಾಯಿಗೆ ಪ್ರಿಯವಾದಂತಹ ನೈವೇದ್ಯಗಳಲ್ಲಿ ಒಂದು.
ಹಾಗಾದ್ರೆ ಮಂತ್ರ ಏನು ಹೇಳ್ಕೋಬೇಕು? ಸುವರ್ಣವೃಷ್ಟಿಂ ಕುರುಮೇ ಗೃಹೇ ಶ್ರೀ, ಸುಧಾನ್ಯ ವೃದ್ಧಿಂ ಕುರುಮೇ ಗೃಹೇ ಶ್ರೀ, ಕಲ್ಯಾಣ ವೃದ್ಧಿಂ ಕುರುಮೇ ಗೃಹೇ ಶ್ರೀ, ವಿಭೂತಿ ವೃದ್ಧಿಂ ಕುರುಮೇ ಗೃಹೇ ಶ್ರೀ. ಈ ಮಂತ್ರದ ಡಿಸ್ಪ್ಲೇ ಕೆಳಗಡೆ ಬರುತ್ತೆ. ಇದನ್ನ ಮಂತ್ರವನ್ನು ಹೇಳ್ಕೊಳ್ಳಿ. Because ಸುವರ್ಣ ವೃದ್ಧಿಂ, ಸುವರ್ಣ ವೃಷ್ಟಿಂ ಅಂದ್ರೆ ವೃದ್ಧಿಯೂ ಆಗಬೇಕು, ವೃಷ್ಟಿಯೂ ಆಗಬೇಕು. ನಿಮ್ಮ ಜೀವನದಲ್ಲಿ ಆರ್ಥಿಕವಾದಂತಹ ಯಶಸ್ಸು, ಗ್ರೋತ್ ಆಗಬೇಕು. ಸುವರ್ಣ ವೃಷ್ಟಿ, ಸುವರ್ಣ ಅಂದ್ರೆ ಧನ ಕನಕ ಸಂಪತ್ತು, ಅದು ಮಳೆ ರೀತಿಯಲ್ಲಿ ನನ್ನ ಜೀವನದಲ್ಲಿ ಬೀಳಲಿ. ಸುಧಾನ್ಯ ವೃದ್ಧಿಂ ಕುರುಮೇ ಗೃಹೇ ಶ್ರೀ, ಮನೆಯಲ್ಲಿ ಯಾವತ್ತೂ ಕೂಡ ಧನ ಕನಕ ವಸ್ತು ವಾಹನಾದಿಗಳ ಕೊರತೆ ಬಾರದೇ ಇರಲಿ, ಮನೆಯಲ್ಲಿ ವೃದ್ಧಿ ಆಗ್ತಾ ಇರಲಿ ಅನ್ನುವಂಥದ್ದು. ಕಲ್ಯಾಣ ವೃದ್ಧಿಂ ಕುರುಮೇ ಗೃಹೇ ಶ್ರೀ, ಕಲ್ಯಾಣ ಅಂದ್ರೆ ಮಂಗಳ ಕಾರ್ಯಗಳು, ಪೂಜಾ ಕೈಂಕರ್ಯಾದಿ ಮಂಗಳ ಕಾರ್ಯಗಳು, ಮನೆಯಲ್ಲಿ ಮಕ್ಕಳ ವಿವಾಹಾದಿ ಸಂತಾನ ಭಾಗ್ಯಾದಿ ಮಂಗಳ ಕಾರ್ಯಗಳು, ಇವೆಲ್ಲವೂ ಕೂಡ ಕಲ್ಯಾಣ ವೃದ್ಧಿಂ ಕುರುಮೇ ಗೃಹೇ ಶ್ರೀ. ವಿಭೂತಿ ವೃದ್ಧಿಂ ಕುರುಮೇ ಗೃಹೇ ಶ್ರೀ. ವಿಭೂತಿ ವೃದ್ಧಿ ಅಂತಂದ್ರೆ ವಿಭೂತಿ ಅನ್ನುವಂಥದ್ದು ದುಷ್ಟಶಕ್ತಿಗಳನ್ನು ದೂರ ಮಾಡುವಂಥದ್ದಾಗಿಯೂ ಮತ್ತು ಆರೋಗ್ಯವನ್ನು ವೃದ್ಧಿ ಮಾಡುವಂಥದ್ದು. ಯಾಕೆ ನಾವೆಲ್ಲ ಸರ್ವೇ ಸಾಮಾನ್ಯ ವಿಭೂತಿಯನ್ನು ಇಟ್ಕೊಳ್ಬೇಕು ಅನ್ನೋದಾಗಿ ಹೇಳ್ತೇವೆ. ವಿಭೂತಿ ಅಂತಂದ್ರೆ ಅದು ಆರೋಗ್ಯ ಮತ್ತು ಚೈತನ್ಯವನ್ನು ನೀಡುವಂತಹ ಶಕ್ತಿ ಅದನ್ನು ಹೊಂದಿದೆ. ಮಾನಸಿಕವಾಗಿ ನಿಮ್ಮ ಎಲ್ಲ ಭಯವನ್ನು ದೂರ ಮಾಡಿ ಧೈರ್ಯವನ್ನು ಜಾಸ್ತಿ ಮಾಡುವಂತಹ ಶಕ್ತಿ ಹೊಂದಿದೆ. ಹಾಗಾಗಿ ವಿಭೂತಿ ಅನ್ನುವಂಥದ್ದು ಕೇವಲ ಅವರೇ ಇಟ್ಕೋಬೇಕಾ ಇವರೇ ಇಟ್ಕೋಬೇಕಾ, ನೋ ನೋ ಡಿಫ್ರೆನ್ಸಿಯೇಷನ್ ಡಿಫ್ರೆನ್ಸ್. ಆದರೆ ಇಲ್ಲಿ ವಿಭೂತಿ ಅನ್ನುವಂಥದ್ದು ನಿಮ್ಮ ನೆಗೆಟಿವಿಟಿಯನ್ನು, ಭೂತ ಪ್ರೇತಾದಿಗಳಿಂದ ಬರ್ತಕ್ಕಂತಹ ತೊಂದರೆಗಳನ್ನು ದೂರ ಮಾಡಿ ನಿಮ್ಮ ಆರೋಗ್ಯವನ್ನು ವೃದ್ಧಿ ಮಾಡತಕ್ಕಂತಹ ಶಕ್ತಿ ಇದೆ. ಹಾಗಾಗಿ ಈ ಮಂತ್ರವನ್ನು ಪಠಣ ಮಾಡಿಕೊಳ್ಳಿ. ಎಲ್ಲ ಧನುಸು ರಾಶಿಯವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸುಖವಾಗಿ ಸಂತೋಷವಾಗಿ ಬಾಳ್ತೀರಿ ಅನ್ನುವಂತಹ ಭರವಸೆ. ಏನಾದ್ರು ಕಷ್ಟ ಬಂದರೂ ಕೂಡ ಈ ಥರದ ಪರಿಹಾರಗಳನ್ನ ಮಾಡ್ಕೊಳ್ಳಿ, ನಿಮ್ಮ ಜೀವನ ಅಲ್ಟಿಮೇಟ್ ಸಕ್ಸಸ್ಸನ್ನು, ಯಶಸ್ಸನ್ನು ಕಾಣ್ತೀರಿ ಅನ್ನುವಂತಹ ಭರವಸೆಯೊಂದಿಗೆ ತಮ್ಮೆಲ್ಲರಿಗೂ ಶುಭವಾಗಲಿ ಅನ್ನುವಂತಹ ಮಾತನ್ನು ಹೇಳ್ತಾ, ಪ್ರತಿ ವಾರ ಭವಿಷ್ಯಕ್ಕಾಗಿ ರಾಷ್ಟ್ರೀಯ ವಾಹಿನಿ ಜೀ ಕನ್ನಡ ನ್ಯೂಸನ್ನು ನೋಡಿ. ಮಾಸ ಭವಿಷ್ಯಕ್ಕೋಸ್ಕರವಾಗಿ ಪ್ರತಿ ತಿಂಗಳು ಈ ವಾಹಿನಿಯನ್ನು ವೀಕ್ಷಣೆ ಮಾಡ್ತಾ ಇರಿ. ಇದು ಎರಡು ಸಾವಿರದ ಇಪ್ಪತ್ತೈದರ ವರ್ಷ ವರ್ಷ ಭವಿಷ್ಯ, ಧನುಸ್ಸು ರಾಶಿಯ ವರ್ಷ ಭವಿಷ್ಯ ಅನ್ನುವಂತಹ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶುಭವಾಗಲಿ ಸ್ನೇಹಿತರೆ. ಶುಭಂ ಭೂಯಾತ್, ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.